ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಭಾರತದ ಖ್ಯಾತ ಕ್ರಿಕೆಟರ್ ಹಾರ್ದಿಕ್ ಪಾಂಡ್ಯ ತಮ್ಮ ಪತ್ನಿಯ ಜೊತೆ ತಾವು ಸಂಬಂಧವನ್ನು ಕಡಿದುಕೊಂಡಿರೋದಾಗಿ ಇನ್ಸ್ಟಾಗ್ರಾಮ್ನ ಒಂದು ಪೋಸ್ಟ್ ಹಾಕಿದ್ರು. ಸಾಮಾನ್ಯವಾಗಿ ಸರ್ಪದೋಷ ಇದ್ದರೆ ಈ ರೀತಿ ಮದುವೆಗಳು ಡಿವೋರ್ಸ್ನಲ್ಲಿ ಅಂತ್ಯಗೊಳ್ಳುತ್ತೆ. ಹಾಗಾದರೆ ಸರ್ಪದೋಷ ಅಂದರೆ ಏನು? ಸರ್ಪದೋಷ ಬಂದರೆ ನಮಗೆ ಹೇಗೆ ಅದು ಬಾಧಿಸುತ್ತೆ? ನಮಗೆ ಸರ್ಪದೋಷ ಇದೆಯೋ ಇಲ್ಲವೋ ಅಂತ ನಾವು ತಿಳಿದುಕೊಳ್ಳೋದು ಹೇಗೆ? ನಿಮಗೆ ಸರ್ಪದೋಷ ಇದ್ದಿದ್ದೇ ಆದರೆ ಆಧ್ಯಾತ್ಮಿಕವಾಗಿ ಹೇಗೆ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವು ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಭಾರತದಲ್ಲಿ ನೀವು ಹಲವಾರು TV ಮಾಧ್ಯಮಗಳಲ್ಲಿ ಜ್ಯೋತಿಷಿಗಳು ಹಾಗೂ ಪೂಜಾರಿಗಳು ಹಾವನ್ನು ಕೊಂದರೆ ಸರ್ಪದೋಷ ಬರುತ್ತೆ ಅನ್ನೋವಂಥ ಒಂದು ಮಾತನ್ನು ನೀವು ನೋಡಿರ್ತೀರ. ಹಾಗಾದರೆ ಹಾವುಗಳ ಆಧ್ಯಾತ್ಮಿಕ ವಿಶೇಷತೆ ಏನು, ಅವುಗಳನ್ನು ಕೊಂದರೆ ಯಾಕೆ ಸರ್ಪದೋಷ ಬರುತ್ತೆ ಅನ್ನೋ ಒಂದು ಕಾರಣನ ನಾನೀಗ ತಿಳಿಸ್ಕೊಡ್ತೀನಿ. ಪ್ರಪಂಚದ ಅತ್ಯುನ್ನತ ನಾಗರಿಕತೆಗಳಾದ ಮಾಯನ್ ನಾಗರಿಕತೆ ಇರ್ಬೋದು, ಈಜಿಪ್ಷಿಯನ್ ನಾಗರಿಕತೆ ಇರ್ಬೋದು, ಆಸ್ಟೆಕ್ ನಾಗರಿಕತೆ ಇರ್ಬೋದು, ಭಾರತದ ಹಲವಾರು ದೇವಸ್ಥಾನಗಳಿರ್ಬೋದು ಹಾಗೂ ದಕ್ಷಿಣ ಏಷ್ಯಾದ ಹಲವಾರು ನಾಗರಿಕತೆಗಳಿರ್ಬೋದು. ಈ ಎಲ್ಲದರಲ್ಲೂ ಕೂಡ ಹಾವುಗಳನ್ನು ಪೂಜಿಸಿ ಹಾಗೂ ಅವುಗಳನ್ನು ವಿಶೇಷವಾದ ದೈವಾಂಶ ಸಂಭೂತ ದೇವತೆಗಳೆಂದು ಪರಿಗಣಿಸ್ತಾ ಇದ್ರು. ಇದಕ್ಕೆ ಕಾರಣ ಏನಂದರೆ, ಹಾವುಗಳು ಪರಬ್ರಹ್ಮನಿಂದ ಬರುವಂಥ ವಿಶೇಷವಾದ ಶಕ್ತಿಯನ್ನು ಭೂಮಿಯಲ್ಲಿ ತಮ್ಮಲ್ಲಿಗೆ ಇಟ್ಕೊಂಡು ಹಾಗೂ ಬೇರೆ ಬೇರೆ ದೇವಸ್ಥಾನಗಳು, ಶಕ್ತಿ ಕೇಂದ್ರಗಳು, ಪಿರಮಿಡ್ಗಳನ್ನು ಒಂದು ಕೇಂದ್ರದಲ್ಲಿ ಸಂಪರ್ಕಿಸಿ ಈ ಭೂಮಿಯ ಮೇಲೆ ಜೀವರಾಶಿಗಳು ಬದುಕೋ ಥರ ಅವುಗಳು ಸಹಾಯ ಮಾಡ್ತಾ ಇದ್ವು. ಹಾಗಾಗಿಯೇ ನಾವು ನಮ್ಮ ದೇಹದಲ್ಲಿರುವ ಕುಂಡಲಿನಿ ಶಕ್ತಿ ಈ ಸರ್ಪಗಳ ರೀತಿ ಕೆಲಸ ಮಾಡುತ್ತದೆ. ನಾವೇನಾದರೂ ಈ ಹಾವುಗಳನ್ನು ಕೊಂದರೆ ನಮ್ಮಲ್ಲಿರುವ ಕುಂಡಲಿನಿ ಶಕ್ತಿ ಕುಂಠಿತಗೊಳ್ಳುತ್ತದೆ ಹಾಗೂ ಜೀವನದಲ್ಲಿ ಹಲವಾರು ಏರುಪೇರುಗಳನ್ನು ಕಾಣಬೇಕಾಗತ್ತೆ. ಇದರಿಂದಾಗಿಯೇ ನಮ್ಮ ಪೂರ್ವಿಕರು ಸರ್ಪಗಳನ್ನು ಸಾಯಿಸಬಾರ್ದು ಅಂತ ಹೇಳ್ತಾ ಇದ್ದಿದ್ದು. ಹಾವನ್ನು ಸಾಯಿಸಿದರೆ ಬರುವ ಸರ್ಪದೋಷ ತಮಗಷ್ಟೇ ಅಲ್ಲದೆ ಮುಂದಿನ 6 ತಲೆಮಾರುವರೆಗೂ ಕೂಡ ಅದು ಅವರನ್ನು ಬಾಧಿಸುತ್ತೆ.
ಹಾಗಾಗಿ ಈ ಕರ್ಮಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳುವಂಥ ಒಂದು ಅವಶ್ಯಕತೆ ಇರುತ್ತೆ. ಇದಷ್ಟೇ ಅಲ್ಲದೆ ಹಾವುಗಳು ನಮ್ಮ ಮನೆಗೆ ಅಥವಾ ನಮ್ಮ ಹೊಲ ಗದ್ದೆಗಳಿಗೆ ಬಂದರೆ ಅವುಗಳನ್ನು ಸಾಯಿಸದೆ ಸಂರಕ್ಷಣೆ ಮಾಡುವಂಥ ಕೆಲಸಗಳನ್ನು ನಾವು ಅತ್ಯಗತ್ಯವಾಗಿ ಮಾಡಬೇಕಾಗಿದೆ. ಈ ಹಾವುಗಳು ವಿಶೇಷವಾಗಿ ನಾಗಲೋಕದಿಂದ, ಅಂದರೆ ಆಲ್ಟೈರ್, ಓಫಿಯೋಕಸ್, ಡ್ರ್ಯಾಕೋನಂತಹ ಅತ್ಯುನ್ನತ ಲೋಕಗಳಿಂದ ಬಂದು ನಮ್ಮ ಭೂಮಿಗೆ ವಿಶೇಷವಾದಂತಹ ಒಂದು ಸೃಷ್ಟಿಯ ಕ್ರಿಯೆಯಲ್ಲಿ ಪಾಲ್ಗೊಂಡಿವೆ. ಸಂಖ್ಯಾಶಾಸ್ತ್ರದ ಮೂಲಕ ನಾವು ಸರ್ಪದೋಷ ಇದೆಯೋ ಇಲ್ವೋ ಅಂತ ಸುಲಭವಾಗಿ ತಿಳಿದುಕೊಳ್ಬಹುದು. ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿ 4ನೇ ತಾರೀಕು, 13ನೇ ತಾರೀಕು, 22ನೇ ತಾರೀಕು ಅಥವಾ 31ನೇ ತಾರೀಕು ಹುಟ್ಟಿದರೆ ಇದು ರಾಹುವಿನ ಪ್ರಭಾವವನ್ನು ಸೂಚಿಸುತ್ತೆ. ಹಾಗಾಗಿ ಇವರಿಗೆ ಸರ್ಪದೋಷ ಇದೆ ಅಂತ ಸುಲಭವಾಗಿ ಹೇಳಬಹುದು. ಮೊದಲನೆಯದಾಗಿ ನಿಮ್ಮ ಬರ್ತ್ ಡೇಟ್ ಅಥವಾ ಜನ್ಮ ದಿನಾಂಕ. ನಿಮ್ಮ ಜನ್ಮ ದಿನಾಂಕ 4, 13, 22 ಅಥವಾ 31 ಆಗಿದ್ದರೆ ನಿಮಗೆ ಸರ್ಪದೋಷ ಇದೆ ಅಂತ ಹೇಳಬಹುದು. ಉದಾಹರಣೆ ಕೊಡೋದಾದರೆ ಹಾರ್ದಿಕ್ ಪಾಂಡ್ಯ ಅವರ ಮಾಜಿ ಪತ್ನಿ ನತಾಶಾ ಅವರ ಜನ್ಮ ದಿನಾಂಕ 4/3/1992. ಇಲ್ಲಿ ಇವರ ಜನ್ಮ ದಿನಾಂಕ 4 ಆಗಿರೋದ್ರಿಂದ ಇವರಿಗೆ ಸರ್ಪದೋಷ ಇದೆ ಅಂತ ಹೇಳಬಹುದು. ಇನ್ನು ಎರಡನೇ ಚೆಕ್ ಏನಂದರೆ, ನಿಮ್ಮ ಭಾಗ್ಯ ಸಂಖ್ಯೆಯಲ್ಲಿ ರಾಹು ಬರೋದಾದರೆ, ಉದಾಹರಣೆಗೆ ಖ್ಯಾತ ನಟಿ ಶ್ರೀದೇವಿ ಅವರ ಜನ್ಮ ದಿನಾಂಕವನ್ನು ನೋಡೋದಾದರೆ 13/8/1963. ಇಲ್ಲಿ ಜನ್ಮ ದಿನಾಂಕ, ಜನ್ಮ ತಿಂಗಳು ಹಾಗೂ ಜನ್ಮ ವರ್ಷ ಈ ಮೂರನ್ನು ಕೂಡ ಒಟ್ಟುಗೂಡಿಸಿದರೆ ನಿಮಗೆ 4 ಬರುತ್ತೆ. ಇಲ್ಲಿ ಭಾಗ್ಯ ಸಂಖ್ಯೆ ಅಂತ ನಾವು ಅದನ್ನು ಕರಿತೀವಿ. ಇಲ್ಲಿ ಕೂಡ ಇವರಿಗೆ, ಶ್ರೀದೇವಿಯವರಿಗೆ 4 ಜೀವನದಲ್ಲಿ ತುಂಬ ಪ್ರಭಾವ ಬೀರಿತ್ತು. ಇಲ್ಲಿ ಇವರಿಗೆ ಕೂಡ ಸರ್ಪದೋಷ ಇತ್ತು ಅಂತ ಹೇಳ್ಬೋದು. ಇನ್ನು ನಿಮ್ಮ ಜನ್ಮ ತಿಂಗಳು ಏಪ್ರಿಲ್ ಆಗಿದ್ದರೆ ನಿಮಗೂ ಕೂಡ ಸರ್ಪದೋಷ ಇರುತ್ತೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದರೆ ಖ್ಯಾತ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್. ಇವರು ಹುಟ್ಟಿದ್ದು 24 ಏಪ್ರಿಲ್ 1973. ನಿಮಗೆ ಬಹುಶಃ ಗೊತ್ತಿರುತ್ತೆ, ಸಚಿನ್ ತೆಂಡೂಲ್ಕರ್ 1997-98ರ ಒಂದು ಸಮಯದಲ್ಲಿ ಇವರಿಗೆ ತೀವ್ರವಾದ ಬೆನ್ನು ನೋವು ಕಾಡಿತ್ತು. ಹಾಗೂ ಯಾರೊಬ್ಬರು ಜ್ಯೋತಿಷಿಗಳು ಇವರಿಗೆ ನಿಮಗೆ ಸರ್ಪದೋಷ ಇದೆ ಅಂತ ಹೇಳಿ ಇವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ವಿಶೇಷವಾದ ಪೂಜೆ ಮಾಡಿಸ್ಕೊಂಡಿದ ಮೇಲೆ ಇವರ ಬೆನ್ನು ನೋವು ಶಮನ ಆಗಿತ್ತು ಹಾಗೂ ಇವರ ಕ್ರಿಕೆಟ್ ಜೀವನ ಮುಂದುವರಿತು. ಇನ್ನು ಜನ್ಮ ವರ್ಷ, ಹಾರ್ದಿಕ್ ಪಾಂಡ್ಯ ಅವರ ಜನ್ಮ ವರ್ಷ ತಗೊಳ್ಳೋದಾದರೆ ಇವರು ಹುಟ್ಟಿದ್ದು 11/10/1993. ಇಲ್ಲಿ ಜನ್ಮ ವರ್ಷ 1993. ನೀವು ಈ ಎಲ್ಲ ಅಂಕಿಗಳನ್ನು ನಿಮಗೆ ಬರುವಂಥ ಸಂಖ್ಯೆ 4. ಹಾಗಾಗಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಕೂಡ ರಾಹುವಿನ ಪ್ರಭಾವ ಅಂದರೆ ಸರ್ಪದೋಷ ಇತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಹಾರ್ದಿಕ್ ಪಾಂಡ್ಯ ಮತ್ತು ಅವರ ಮಾಜಿ ಪತ್ನಿ ಇಬ್ಬರಿಗೂ ಸರ್ಪದೋಷ ಇದ್ದಿದ್ದರಿಂದ ಅವರು 4 ವರ್ಷಗಳ ಕಾಲ ಜೀವನ ಮಾಡಿ ಸರ್ಪದೋಷದಿಂದನೇ ವಿವಾಹ ವಿಚ್ಛೇದನಕ್ಕೆ ಒಳಗಾದರು ಅಂತ ಹೇಳ್ಬೋದು. ಈ ಒಂದು ಸಂಖ್ಯೆಗಳಲ್ಲಿ ಸರ್ಪದೋಷದ ಸೂಚನೆ ಇಲ್ಲ ಅಂದರೂ ಕೂಡ ನಮ್ಮ ಒಂದು ಕನಸಿನಲ್ಲಿ ಈ ಹಾವಿನ ಕರ್ಮಗಳು ಕಾಣಿಸ್ಕೊಳ್ಳುತ್ತೆ. ಖ್ಯಾತ ಮನಃಶಾಸ್ತ್ರಜ್ಞ ಕಾರ್ಲ್ ಯುಂಗ್ ಹೇಳ್ತಾರೆ, dreams are the messages from the unconscious ಅಂತ. ಅಂದರೆ ನಮ್ಮ ಕನಸುಗಳಲ್ಲಿ ಏನೇನು ಬರುತ್ತೆ ಅದು ನಮ್ಮ ಸುಪ್ತ ಮನಸ್ಸಿನಿಂದ ಬರುವಂತಹ ಒಂದು ಸೂಚನೆಗಳು. ನಮ್ಮಲ್ಲಿರುವ ಕರ್ಮಗಳ ಬಗ್ಗೆ ನಮ್ಮ ಕನಸುಗಳು ಒಂದು ಸೂಚನೆಯನ್ನು ಕೊಡುತ್ತೆ. ನಿಮ್ಮ ಕನಸಿನಲ್ಲಿ ಏನಾದರೂ ಹಾವುಗಳು ಹೆಡೆ ಎತ್ತಿ ನಿಂತಿರೋದು ಅಥವಾ ಹಾವುಗಳು ನಿಮ್ಮನ್ನು ಅಟ್ಟಾಡಿಸಿಕೊಂಡು ಬಂದು ಕಚ್ಚುವಂಥ ಒಂದು ಪ್ರಯತ್ನ ಮಾಡೋದು, ನಿದ್ರೆಯಲ್ಲಿ ಯಾರಾದರೂ ನಿಮ್ಮ ಕೊರಳನ್ನು ಹಿಡಿದು ನಿಮ್ಮನ್ನು ಉಸಿರುಗಟ್ಟಿಸುವಂಥ ಒಂದು ಪ್ರಯತ್ನ ಮಾಡಿದರು, ಈ ರೀತಿಯ ಸ್ವಪ್ನಗಳು ನಿಮಗೆ ಬಂದರೆ ನಿಮಗೆ ಸರ್ಪದೋಷ ಇದೆ ಅಂತ ನೀವು ತಿಳ್ಕೋಬಹುದು. ಸರ್ಪದೋಷ ಒಬ್ಬೊಬ್ಬರಲ್ಲಿ ಒಂದು ರೀತಿ ಕಾಡುತ್ತೆ. ಗಂಡು ಮಕ್ಕಳಲ್ಲಿ ಸರ್ಪದೋಷ ಕಂಡು ಬಂದರೆ ಅವರಿಗೆ ಬೆನ್ನು ನೋವು ಇರ್ಬೋದು, ವೃತ್ತಿ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳಿರ್ಬೋದು, ಮದುವೆ ಆಗದೇ ಇರೋದು, ಅಥವಾ ಮದುವೆ ಆದರೂ ಕೂಡ ಮಕ್ಕಳಾಗದೇ ಇರೋದು, ಅಥವಾ ಮದುವೆ ಆಗಿ ಮಕ್ಕಳಾದರೂ ಕೂಡ ತಮ್ಮ ಮಕ್ಕಳಿಗೆ ಒಂದು ಆರೋಗ್ಯ ಸಮಸ್ಯೆ ಕಾಡೋದು, ಈ ರೀತಿ ನಾನಾ ಥರದ ಸಮಸ್ಯೆಗಳಾಗುತ್ತೆ. ಸಚಿನ್ ತೆಂಡೂಲ್ಕರ್ ಹಾಗೂ ಹಾರ್ದಿಕ್ ಪಾಂಡ್ಯಗೆ ಸರ್ಪದೋಷ ಇತ್ತು ಅಂತ ನಾನು ಈಗಾಗಲೇ ಹೇಳಿದೆ. ಅವ್ರಿಗೂ ಕೂಡ ತಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಬೆನ್ನು ನೋವಿತ್ತು. ಹಾಗಾಗಿ ಅವರು ಒಂದು ಶಸ್ತ್ರಚಿಕಿತ್ಸೆಗೂ ಕೂಡ ಒಳಪಟ್ಟಿದ್ದರು. ಇನ್ನು ಹೆಣ್ಣು ಮಕ್ಕಳ ವಿಷಯಕ್ಕೆ ಬರೋದಾದರೆ, ಹೆಣ್ಣು ಮಕ್ಕಳು ಋತುಮತಿ ಆಗೋದು ಸ್ವಲ್ಪ ಡಿಲೇ ಆಗಬಹುದು, ಅಥವಾ ಋತುಮತಿ ಆದರೂ ಕೂಡ ಆ ಒಂದು ಮಾಸಿಕ ಕ್ರಿಯೆ ಸರಿಯಾಗಿ ಆಗದೇ ಇರೋದಿರಬಹುದು, ಅಥವಾ ಮದುವೆ ಆದರೆ ಅವರಿಗೆ ಒಂದು ಅಬಾರ್ಷನ್ ಆಗ್ಬೋದು, ಅಥವಾ ಮಿಸ್ಕ್ಯಾರೇಜ್ ಆಗ್ಬೋದು, ಅಥವಾ ಮದುವೆ ಆದಮೇಲೆ ವಿಚ್ಛೇದನ ಕೂಡ ಆಗಬಹುದು. ಈ ರೀತಿ ನಾನಾ ಸಮಸ್ಯೆಗಳನ್ನು ಈ ಸರ್ಪದೋಷ ಉಂಟು ಮಾಡುತ್ತೆ. ಕೆಲವು ಪ್ರಕರಣಗಳಲ್ಲಿ ಶಿಂಗಲ್ಸ್ ಅಂತ ಒಂದು ಈ ಸರ್ಪ ಸುತ್ತು ಅಂತ ಏನು ಹೇಳ್ತಾರೆ, ಈ ರೀತಿ ಆರೋಗ್ಯ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಅದು ಗಂಡು ಮಕ್ಕಳು ಇರಬಹುದು ಅಥವಾ ಹೆಣ್ಣು ಮಕ್ಕಳು ಇರಬಹುದು. ಸರ್ಪದೋಷ ತೀವ್ರವಾಗಿತ್ತು ಅಂದರೆ ಅವರಿಗೆ ಕುಡಿತದ ಚಟ ಜಾಸ್ತಿ ಆಗ್ಬೋದು, ಅಥವಾ ಡ್ರಗ್ಸ್ ತೆಗೆದುಕೊಳ್ಳುವಂಥ ಒಂದು ದುರ್ಗತಿಗೆ ಹೋಗ್ಬೋದು, ಅಥವಾ ಅವರಿಗೆ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳು ಬರಬಹುದು, ಅಥವಾ ಹಾವಿನಿಂದಲೇ ಕಚ್ಚಿಸಿಕೊಂಡು ಸಾಯುವಂಥ ಒಂದು ಪ್ರಕರಣ ಕೂಡ ಆಗ್ಬೋದು. ಶ್ರೀದೇವಿಯವರ ನಾವೊಂದು ಡೇಟ್ ಆಫ್ ಬರ್ತ್ನ ನೋಡಿದರೆ ಅವರ ಜನ್ಮ ಸಂಖ್ಯೆ ಕೂಡ 4 ಆಗಿತ್ತು, ಭಾಗ್ಯ ಸಂಖ್ಯೆ ಕೂಡ 4 ಆಗಿತ್ತು. ಒಂದು ಮೂಲದ ಪ್ರಕಾರ ಶ್ರೀದೇವಿಯವರ ಆಕಸ್ಮಿಕ ಸಾವಾಗಿದ್ದು ಅವರಿಗೆ ಯಾರೋ ಒಬ್ಬರು ಹಾವಿನ ವಿಷವನ್ನು ಕೊಟ್ಟಿದ್ದರಿಂದ ಅವರು ದುರ್ಮರಣಕ್ಕೆ ಈಡಾದರು ಅಂತ ಹೇಳಲಾಗ್ತದೆ. ಹಲವರಿಗೆ ತಾವು ಯಾವುದೇ ಒಂದು ಸಮಾರಂಭಗಳಿಗೆ ಹೋದರೆ ಅಲ್ಲಿಂದ ಮನೆಗೆ ಬಂದ ಮೇಲೆ ಜ್ವರ ಕಾಣಿಸ್ಕೋಬೋದು, ಅಥವಾ ಅವರಿಗೆ ಒಂದು ಶಕ್ತಿಯ ಒಂದು ಕ್ಷೀಣತೆ ಆಗಬಹುದು. ಇದೆಲ್ಲ ಕೂಡ ಸರ್ಪದೋಷವನ್ನು ತೋರಿಸುತ್ತೆ. ಇನ್ನು ನೀವು ವಾಸಿಸುವ ಸ್ಥಳದ ವಿಚಾರಕ್ಕೆ ಬಂದಾಗ ನಿಮ್ಮ ಮನೆಯ ಸಂಖ್ಯೆ 4, 13, 22 ಅಥವಾ 31 ಇದ್ದರೆ ಅಲ್ಲಿನೂ ಕೂಡ ಆ ಜಾಗಕ್ಕೆ ಸರ್ಪದ ಒಂದು ದೋಷ ಇದೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ಇನ್ನು ಮನೆಗಳಿಗೆ ಹಾವು ಬಂದರೆ ಅಥವಾ ನೀವು ಮನೆ ಕಟ್ಟಿರುವ ಜಾಗದಲ್ಲಿ ಯಾವುದಾದ್ರೂ ಒಂದು ಹುತ್ತ ಇದ್ದರೆ ಅಲ್ಲಿ ಕೂಡ ಸರ್ಪದ ಒಂದು ದೋಷ ಇರುತ್ತೆ ಅಂತ ನೀವು ತಿಳ್ಕೋಬಹುದು. ಸರ್ಪದೋಷ ಇದೆಯೋ ಇಲ್ವೋ ಅಂತ ನಾವು ನಮ್ಮ ಡೇಟ್ ಆಫ್ ಬರ್ತ್ ಮೂಲಕ ತಿಳ್ಕೊಂಡ್ವಿ. ಇನ್ನು ಕನಸುಗಳು ಹೇಗೆ ಬರುತ್ತೆ, ಯಾವ ರೀತಿ ಬರುತ್ತೆ, ಅದ್ರ ಮೂಲಕನೂ ಕೂಡ ನಾವು ಸರ್ಪದೋಷ ಇದೆಯೋ ಇಲ್ವೋ ಅಂತ ತಿಳ್ಕೊಂಡ್ವಿ. ಇನ್ನು ನಮ್ಮ ತಂದೆ ತಾಯಿ ಕೊಟ್ಟಿರುವಂಥ ಹೆಸರಿನ ಮೂಲಕ ಅಲ್ಲೂ ಕೂಡ ನಾವು ಸರ್ಪದೋಷ ಇದೆಯೋ ಇಲ್ಲವೋ ಅಂತ ನಾವು ನೋಡ್ಕೋಬಹುದು. ಇಂಗ್ಲೀಷ್ ವರ್ಣಮಾಲಿಕೆಯಲ್ಲಿರುವಂಥ ಡಿ, ಟಿ ಹಾಗೂ ಎಂ ಅಕ್ಷರಗಳಿಂದ ನಿಮ್ಮ ಹೆಸರು ಪ್ರಾರಂಭ ಆದರೆ ನಿಮಗೆ ಸರ್ಪದೋಷ ಇದೆ. ಇನ್ನು ಸಾಮಾನ್ಯವಾದ ಹೆಸರುಗಳಾದ ದಿವ್ಯಾ, ದೀಪಿಕಾ, ತೇಜಸ್, ದೇವಯಾನಿ, ಮಹೇಶ, ಮೇಘ, ಫಣೀಂದ್ರ, ನಾಗರಾಜ, ನಾಗಪ್ಪ, ನಾಗಮ್ಮ ಈ ರೀತಿಯ ಒಂದು ಹೆಸರುಗಳು ಕೂಡ ರಾಹುವಿನ ಒಂದು ಪ್ರಭಾವವನ್ನು ಹೊಂದಿರುತ್ತೆ. ಈ ರೀತಿಯ ಹೆಸರುಗಳು ನಿಮ್ಮ ಮಕ್ಕಳಿಗೆ ನೀವು ಇಟ್ಟಿದ್ದೇ ಆದರೆ ಒಬ್ಬ ಒಳ್ಳೆಯ ಸಂಖ್ಯಾಶಾಸ್ತ್ರಜ್ಞರನ್ನು ಭೇಟಿ ಮಾಡಿ ಒಳ್ಳೆಯ ಹೆಸರುಗಳನ್ನು ಸೂಚಿಸುವಂತೆ ಕೇಳಿಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ರಾಹು ಈ ರೀತಿ ಒಬ್ಬ ಮನುಷ್ಯನ ಮೇಲೆ ತನ್ನ ಬಾಲ್ಯದಲ್ಲಿ ಆರೋಗ್ಯದ ಸಮಸ್ಯೆ ಕೊಡ್ಬೋದು, ಅಥವಾ ವೈವಾಹಿಕ ಜೀವನದಲ್ಲಿ ತೊಂದರೆ ಕೊಡಬಹುದು, ಅಥವಾ ವೃತ್ತಿ ಜೀವನದಲ್ಲಿ ಕೂಡ ತೊಂದರೆಯನ್ನು ಕೊಡಬಹುದು.
ಹೀಗಾಗಿ ಈ ಒಂದು ಸರ್ಪದೋಷ ಇದ್ದರೆ ಅದಕ್ಕೆ ಒಂದು ಸುಲಭವಾದ ಆಧ್ಯಾತ್ಮಿಕ ಪರಿಹಾರ ಇದೆ. ಸಾಮಾನ್ಯವಾಗಿ ನಾವುಗಳು ಜ್ಯೋತಿಷಿಗಳು ಅಥವಾ ಪೂಜಾರಿಗಳ ಹತ್ರ ಹೋಗಿ ಸರ್ಪದೋಷದ ಪರಿಹಾರವನ್ನು ಕೇಳಿದರೆ ಅವರು ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಶ್ರೀ ಕಾಳಹಸ್ತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸರ್ಪ ಸಂಸ್ಕಾರ ಇರ್ಬೋದು, ಆಶ್ಲೇಷ ಬಲಿ ಇರಬಹುದು ಅಥವಾ ವಿವಿಧ ನಾಗ ಪೂಜೆಗಳನ್ನು ಮಾಡಿಸಿ ನೀವು ಪರಿಹಾರ ಕಂಡುಕೊಳ್ಳಿ ಅಂತ ಸೂಚಿಸುತ್ತಾರೆ. ಆದರೆ ನೀವು ಈ ರೀತಿಯ ಕ್ಷೇತ್ರಗಳಿಗೆ ಹೋಗಿ ಒಂದು ಸಾಮೂಹಿಕವಾದ ಪೂಜೆಯನ್ನು ಮಾಡಿದರೆ ಅದರ ಫಲ ನಿಮಗೆ ಸಿಗೋದಿಲ್ಲ. ಯಾಕಂದರೆ ನೀವು ಅಥವಾ ನಿಮ್ಮ ಪೂರ್ವಜರು ಅಥವಾ ನಿಮ್ಮ ತಂದೆ ತಾಯಿಗಳು ಯಾರಾದರೂ ಹಾವನ್ನು ಸಾಯಿಸಿದರೆ ಆ ಹಾವು ತನ್ನ ಪ್ರಾಣವನ್ನು ಸಂಕಷ್ಟದಲ್ಲಿ ಬಿಟ್ಟಿರುತ್ತೆ. ಹಾಗಾಗಿ ನೀವು ನಿಮ್ಮ ಮನಸ್ಸಿನಿಂದ, ನಿಮ್ಮ ಆತ್ಮಶಕ್ತಿಯಿಂದ ಅವುಗಳ ಹತ್ರ ನೀವು ಕ್ಷಮೆಯನ್ನು ಕೇಳಿ, ನನಗೆ ಅಥವಾ ನನ್ನ ತಂದೆ ತಾಯಿಗಳು ಗೊತ್ತಿರದೆಯೋ ಗೊತ್ತಿದ್ದೋ ತಪ್ಪು ಮಾಡಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಮ್ಮನ್ನು ಇದರಿಂದ ಮುಕ್ತಗೊಳಿಸಿ ಅಂತ ನೀವು ಆ ಸರ್ಪಗಳಿಗೆ ಬೇಡಿಕೊಂಡಾಗ ಮಾತ್ರ ಈ ಒಂದು ಕರ್ಮ ಮುಕ್ತಾಯ ಆಗುತ್ತೆ. ಹಾಗಾಗಿ ನೀವು ಮಾಡಬೇಕಿರುವಂಥ ಸಿಂಪಲ್ ಆದಂಥ ಒಂದು ಸರಳವಾದಂತಹ ಧ್ಯಾನ ಏನಂದರೆ, ಕುಕ್ಕೆ ಸುಬ್ರಹ್ಮಣ್ಯ ಇರಬಹುದು ಅಥವಾ ಶ್ರೀ ಕಾಳಹಸ್ತಿಯ ದೇವಸ್ಥಾನದ ಯಾವುದಾದ್ರೂ ಒಂದು ಗರ್ಭಗುಡಿಯ ಒಂದು ಭಾವಚಿತ್ರವನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ, ಅಥವಾ ನೀವೇ ಆ ಒಂದು ಗರ್ಭಗುಡಿಯ ಮುಂದೆ ಕೂತಿದ್ದೀರಾ ಅಂತ ನೀವು ತಿಳಿದುಕೊಂಡು ಕಣ್ಮುಚ್ಚಿಕೊಂಡು ನೀವು ನಿಮ್ಮ ಆತ್ಮಶಕ್ತಿಯಿಂದ, ನಿಮ್ಮ ಮನಸ್ಸಿನಿಂದ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ನಮ್ಮ ಪೂರ್ವಿಕರಿಂದ ಈ ರೀತಿ ತಪ್ಪಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಹೇಳಿ ಪ್ರತಿ ಮಂಗಳವಾರ 7 ನಿಮಿಷಗಳ ಕಾಲ ಈ ರೀತಿ ಒಂದು ಧ್ಯಾನ ಮಾಡಿದರೆ ನಿಮಗೆ ಖಂಡಿತ 4 ಅಥವಾ 5 ವಾರಗಳಲ್ಲಿ ನಿಮಗೆ ಈ ಒಂದು ಸರ್ಪದೋಷದ ಮುಕ್ತಿ ದೊರೆಯುತ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದ.